ನನ್ನ ಹೆಸರು ಸೈಯದ್ ಬಾಷಾ ಬಾರಾವಲಿ. ನನಗೆ ವಿಜಯಾನ ವಿಜಯಾನಂದ ಅಂತೇಳಿ ಒಬ್ಬರು ಕಾನ್ಸ್ಟೇಬಲು ಅವರು ಕಾಲ್ ಮಾಡಿದರು. ಏನಂತೇಳಿ, ಐದು ನಿಮಿಷ ಮಾತಾಡೋದಿದೆ ಸಾಹೇಬ್ರ ಹತ್ರ, ಸಾಹೇಬ್ರು ಫೋನ್ ಕರಿತಾ ಇದ್ದಾರೆ ಬಾ ಅಂತೇಳಿ. ನಾ ಇಲ್ಲ ಸರ್, ನಾ ಕೆಲ್ಸಕ್ಕೆ ಹೋಗಿದ್ದೀನಿ, ನಾನು ಸಾಯಂಕಾಲ ಬರ್ತೀನಿ ಅಂತ ಹೇಳಿದೆ. ಅವರು ಇಲ್ಲ ಇವಾಗ ಬರಬೇಕಂತೇಳಿ ಅಂದರು. ನಾ ಬರ್ತೀನಿ ನಾಳೆ ಸರ್ ಸಾಯಂಕಾಲ ಅಂತ ಕಟ್ ಮಾಡಿದೆ. ಮತ್ತೆ ಹೊಳ್ಳಿ ಅವ್ರು ಮಧ್ಯಾಹ್ನ ಮನೆಗೆ ಬಂದುಬಿಟ್ಟಿದ್ದಾರೆ. ಅವಾಗ ನಮ್ಮ ಊಟಕ್ಕೆ ಹೋಗಿದ್ದೆ, ಮಧ್ಯಾಹ್ನ ಕೆಲ್ಸಕ್ಕೆ ಹೋಗಿ ಊಟಕ್ಕೆ ಹೋಗಿದ್ದೆ. ಆ ಸಂದರ್ಭದಲ್ಲಿ ಅವ್ರು ಬಂದು ಐದು ನಿಮಿಷ ಮಾತಾಡೋದಿದೆ, ಇವಾಗ ಬಾ ಇವಾಗ ಬಾ ಅಂತೇಳಿ ಮುದ್ದಾಮ ಒತ್ತಾಯ ಮಾಡಿ ಕರ್ಕೊಂಡು ಹೋದರು. ಹೋದೆ. ಹೋದಾಗ ಅವಾಗ ಅದು ಸ್ಟಾರ್ಟಿಂಗ್ ಅದು ಬೈತಾಯಿದ್ರು. ಎದಕ್ಕೆ ಬೈತಾಯಿದ್ರು ಸರ್, ನಾ ಏನು ಅಂಥದ್ದು ತಪ್ಪು ಕೆಲಸ ಮಾಡಿದ್ದೀನಿ, ಏನು ಇಟ್ಟಿದ್ದೀನಿ ಸ್ಟೇಟಸ್, ಏನು ಇಟ್ಟಿದ್ದೀನಿ ತೋರಿಸಿ ಅಂದೆ. ತೋರಿಸಿದ್ರು. ಅವ್ರು ಏನೇನು ತೋರಿಸಿದ್ರು, ಫಸ್ಟು ಪ್ಯಾಲೆಸ್ತೀನ್ ಬ ಪ್ಯಾಲೆಸ್ತೀನ್ ಬಗ್ಗೆ ಒಂದು ಕಾರ್ಟೂನ್ ಇಟ್ಟಿದ್ದೆ ನಾನು ಸ್ಟೇಟಸಲ್ಲಿ. ಅದು ಇವಾಗ ಇಟ್ಟಿದ್ದಲ್ಲ, ಅದು ಎರಡು ಮೂರು ದಿವಸ ಹಿಂದೆನೋ ಈ ಒಂದು ವಾರದಿಂದ ಇಟ್ಟಿದ್ದದು ಎರಡು. ಅದು ಇಟ್ಟಿದ್ದು ಒಂದು ಅದು ತೋರಿಸಿದ್ರು. ಅದ್ರೊಳಗೆ ಏನಿತ್ತು, ಪ್ಯಾಲೆಸ್ತೀನಲ್ಲಿ ನರಮ ನರಮೇಧ ಆಗ್ತಾಯಿದೆ, ಜನೋಸೈಡ್ ಆಗ್ತಾಯಿದೆ, ಅದನ್ನು ವಿವರಣೆ ಮಾಡುತ್ತದು ಗೊಂಬೆಗಳ ಚಿತ್ರ. ಅದು ಕ ಗುಂಡ ಇದಾಗಿದ್ದು, ಇದು ರಕ್ತ ಚೆಲ್ಲಿದ್ದು, ಅಲ್ಲಿ ಜನೋಸೈಡ್ ಆಗ್ತಾಯಿದೆ. ನಲವತ್ತು ಸಾವಿರಕ್ಕಿಂತ ಹೆಚ್ಚು ಮಂದಿ ಅಲ್ಲಿ ಹತ್ಯೆಗೆ ಈಡಾಗಿದ್ದಾರೆ. ಅಲ್ಲ, ಒಂದು ಲಕ್ಷಕ್ಕಿಂತ ಜಾಸ್ತಿ ಜನ ಅಲ್ಲಿ ಘರ್ ಮನೆಯನ್ನು ಕಳೆದುಕೊಂಡಿದ್ದಾರೆ. ಅಂತೆಯೇ ನಾ ಅದು ಅದು ಏನೂ ಇಲ್ಲ, ಅದರಲ್ಲಿ ಏನು ಬರೆದಿಲ್ಲ, ಏನಿಲ್ಲ, ಒಂದು ಕಾರ್ಟೂನ್ ಅದು, ಗೊಂಬೆಗಳ ಚಿತ್ರ ಅದು. ಅದೊಂದು. ಮತ್ತೊಳ್ಳಿ ಇದು ಯತ್ನಾಳ್ ಅವರು ಇದು ಹಜರತ್ ಟಿಪ್ಪು ಸುಲ್ತಾನ್ರವ್ರಿಗೆ ಅವಹೇಳನ ಮಾಡಿದರು. ಅದರ ಬಗ್ಗೆ ಇಳಕಲ್ ನಗರದಲ್ಲಿ ಅವ್ರು ಪ್ರೊಟೆಸ್ಟ್ ಮಾಡಿದ್ರು. ಆ ಪ್ರೊಟೆಸ್ಟ್ ಮಾಡಿರುವಂಥ ಒಂದು ವಿಡಿಯೋ ಕ್ಲಿಪ್ಪನ್ನು ನಾನು ಸ್ಟೇಟಸಲ್ಲಿ ಸ್ಟೋರಿಯಲ್ಲಿ ಇಪ್ಪತ್ನಾಲ್ಕು ತಾಸು ಡಿಲೀಟ್ ಆಗುತ್ತೆ ಅದು, ಅದು ಇಟ್ಟಿದ್ದೆ ನಾನು. ಅದು ಇಟ್ಟರೆ ಇದು ಇದು ಅದರಲ್ಲಿ ಬ್ಯಾನರಲ್ಲಿ ಅವರು ನಾಯಿ ಚಿತ್ರ ಹಾಕಿದ್ರು. ಅವರು ಪ್ರೊಟೆಸ್ಟ್ ಮಾಡ್ದಲ್ಲ, ಆ ನಾಯಿ ಚಿತ್ರ ಯಾಕೆ ಇಟ್ಟಿದ್ದೀಯ ನೀನು, ನಾ ಅದು ಸ್ಟೇಟ್ ಇಡಬಾರ್ದು ಹಾಗೆ ಅಂಥೇಳಿ ಅದ್ರದ್ದು ಏನೇನೋ ಒಟ್ಟಿಸ್ಕೊಂಡು ಅದ್ರ ಬಗ್ಗೆ ಅನ್ನೋದು ಆಗಿ ಸಿಟ್ಟಾಗಿ ಏನೂ ಜಾಸ್ತಿ ಮಾತಾಡಲಿ, ನಂಗೆ ಮಾತಾಡಲಿಕ್ಕೆ ಕೊಡಲಿಲ್ಲ. ನಾ ಏನು ಹೇಳಿದ್ರು, ನಾ ಸರ್ ಬಡಿಬೇಡಿ ಸರ್, ಕಾನೂನು ಉಲ್ಲಂಘನೆ ಮಾಡಕತ್ತಿದ್ದೀರ ನೀವು, ಬಡಿಬೇಡಿ, ಎದಕ್ಕೆ ಬಡಿತೀರ, ನಂದೇನು ತಪ್ಪಿದೆ, ನಿಮಗೆಲ್ಲ ನಾ ಹೊಡೆದು ಎಲ್ಲ ಹೇಳಿದ್ದೀನಿ ಅಂತ ಏನು ಏನು ಕೇಳೇ ಇಲ್ಲ ಅವರು. ಹೋಗ್ಬಿಟ್ಟಲ್ಲಿ ಬಡಿದ ಮಾಡಿದರು. ಕೈ ಇಬ್ಬರು ಸಿಬ್ಬಂದಿಗಳು ನನ್ನ ಕೈಗೆ ಹಿಡಿದ್ರು, ಗಾಡಿಗೆ ಹಚ್ಚಿ ಎರಡು ಕೈ ಹಿಡಿದು ಮುಕ್ಳಿಗೆ ಬಡಿಯಾಕುಂತರು. ಬೇಷಂಗೆ ಬಡಿದು ಬಡದು ಬಡದು ಸುಸ್ತಾಗುತ್ತಾನ ಮತ್ತೆ ಬಡಿದ್ರು. ಆಮೇಲೆ ಸಿ ಪಿ ಐ ಕರೆ ಕರ್ ಒಂದು ಮೂರ್ನಾಲ್ಕು ತ ಇದು ತ ಬಡಿದು ಮತ್ತು ಸಿ ಪಿ ಐ ಕರೆ ಸರ್ ಕಡೆ ಕರ್ಕೊಂಡು ಹೋದ್ರು. ಅವ್ರು ಏನು ಮಾಡಿದರು, ಸರ್ ನನಗೆ ಹಿಂಗೆ ಒಳ್ಳೆ ಮಾತಾಡ್ತಾ ಇದ್ದೀನಿ ಇದು ಅಂತ ಹೇಳಿ ಅವರು ನೀ ಅವ್ರಿಗೆ ಮಾತಾಡ್ತೀಯ ಪಿ ಎಸ್ ಐಗೆ ಅಂತೇಳಿ ಇವರು ಅಂಗಿ ಪ್ಯಾಂಟು ಎರಡು ಕಳಿಸಿ ಅವಾಚ್ಯ ಶಬ್ದಗಳಿಂದ ನಮ್ಮ ತಾಯಿಗೆ ಏನೂ ಉಳಿಸಿಲ್ಲ, ಇವ್ನು P S P S I sir ಅವರು ಏನೂ ಉಳಿಸಿಲ್ಲ, ಅವಾಚ್ಯ ಶಬ್ದಗಳನ್ನು ಬೈದಿದ್ದಾರೆ. ಮತ್ತು ಬಡದು ಮ್ಯಾಲೆ ಕರ್ಕೊಂಡು ಹೋದರು ಆಫೀಸ್ ಮೇಲೆ, ಅಲ್ಲಿ ಪೊಲೀಸ್ ಸ್ಟೇಷನ್ ಮೇಲೆ ಅಲ್ಲೊಂದು ಆಫೀಸ್ ಇದೆ, ಅದರಲ್ಲಿ ರೂಮಲ್ಲಿ ಕರ್ಕೊಂಡು ಹೋಗಿ ಕಿಟಕಿ ಇದೆ, ಆ ಕಿಟಕಿ ಈ ಥರ ಕಟ್ಟಿ ಕೈ ಫುಲ್ ರಕ್ತ ಆಡ್ತಾ ಇದ್ದಲ್ಲ, ಇದು ಎಲ್ಲ ಕೈ ಎರಡು ದಪ್ಪ ಆಗಿದ್ದು, ರಕ್ತ ಆಡಲಾರ್ದೆ ಜುಮ್ ಹಿಡ್ದಿದ್ದು, ಎಷ್ಟೋ ಒದಕೊಂಡು ಬಿಡಲಿಲ್ಲ. ಕೈ ಕಾಲಿಗೆ ಹಗ್ಗ ಕಟ್ಟಿದ್ರು, ಕೈಗೆ ಹಗ್ಗ ಕಟ್ಟಿದ್ರು. ಇಲ್ಲೊಂದು ನಡ್ಬರ್ಕ ಈ ಥರ ಕಟ್ಟಿ ಇಲ್ಲಿ ನಡ್ಬರ್ಕ ಒಂದು ಕೊಡ್ಡ ಅಂತ ದಪ್ಪಂದು ಇಷ್ಟು ಬಡಿಗೆ ಇಷ್ಟು ಉದ್ದಂದು ಅದು ಇಲ್ಲಿ ನಡ್ಬರ್ಕಿಟ್ಟು ಕಾಲಿಗೆ ಹೊಡಿತಾ ಇದ್ರು.
ಅವ್ರಿಗೆ ಕಾನೂನು ಏನಂತ ಹೇಳಿ ಅಂತ. ಆದರೂ ಸೆಪ್ಟೆಂಬರ್ ಹದಿನಾಲ್ಕರಂದು ಹದಿನಾಲ್ಕರಿಂದ ಹಿಡಿದು ಇಪ್ಪತ್ನಾಲ್ಕರವರೆಗೆ ಅವ್ರು ಯಾವುದೇ ಕ್ರಮ ತಗೋದಿಲ್ಲ.
ಕಾಲಿಗೆ ಎಷ್ಟೊತ್ತನ ಹೊಡೆದಿದ್ದಾರೆ, ಸಾಕು ಸಾಕಾಗೋ ಮಟ್ಟ ಹೊಡೆದಿದ್ದಾರೆ. ಮತ್ತು ಈ ಕಾಲ ಮೇಲೆ ಇಲ್ಲಿ ಅದು ದೊಡ್ಡ ಕಂಚ್ ಇದು ಕಟ್ಟಿಗೆ ಇತ್ತಲ್ಲ, ಅದನ್ನ ಇದ್ರ ಮೇಲೆ ಇಟ್ಟು ಇಬ್ಬರು ನಿಂತಿದ್ರು.
ಅದಕ್ಕೆ ಅವರು ಮಂಡಲ್ ನಾಯಕ್ ಅವರು ನನ್ಗೆ ಯಾರು ಕೇಳೋರು, ನಾನೇ ಪಿ ಎಸ್ I ಅಂತ ಆ ಅಮಾಯಕನಿಗೆ ನಾಯಿ ಹೊಡೆದಂಗೆ ಹೊಡೆದಿದ್ದಾರೆ.
ಅದ್ರ ಮೇಲೆ ಇಬ್ಬರು ನಿಂತ್ಕೊಂಡು ಕಾಲಿನ ಮೇಲೆ ಉಳ್ಳಾಡ್ಸಿದ್ದಾರೆ. ಇಲ್ಲಿ ತೊಡೆ ಮೇಲೆ ತೊಡೆ ಮೇಲೆ ಉಳ್ಳಾಡ್ಸಿದ್ದಾರೆ.
ಆ ಅಮಾಯಕ ಈಗ ಸದ್ಯಕ್ಕೆ ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ ಅಲ್ಲಿ ಅಡ್ಮಿಟ್ ಆಗಿದ್ದಾನೆ.
ಸಾಕಷ್ಟು ಎಷ್ಟು ಹೇಳ್ಕೊಂಡ್ರು, ಇಲ್ಲ ಸರ್ ಬಿಡಿ ಸರ್, ಎಲ್ಲ ಕಾಲು ಮುಗಿತೀನಿ ಸರ್, ಬಡಿಬೇಡ, ನಾ ತಪ್ಪಾಗಿದೆ ತಪ್ಪಾಗಿದೆ ಅಂದರೂ ಬಿಡ್ತಾ ಇಲ್ಲ.
ಅವ್ರದ್ದು ಒಂದು ಕಿವಿ ಕೇಳಿಸುವುದು, ಆ ಕುರಿ ಹೊಡೆದಿದ್ದಾರೆ.
ನಾ ಇನ್ನೊಮ್ಮೆ ಮಾಡೋದಿಲ್ಲ, ಇನ್ನೊಮ್ಮೆ ಇಡೋದಿಲ್ಲ, ನಾನು ಅದ್ರಾಗ ಆ್ಯಕ್ಚುಲಿ ತಪ್ಪಿಲ್ಲ ಅದು.
ಆ ಕುರಿ ಹೊಡೆಯಕ್ಕೆ ಕಾನೂನು ಅವರಿಗೆ ಪರ್ಮಿಷನ್ ಕೊಟ್ಟಿದೆಯಾ?
ಅಂದ್ರೂ ನಾನು ಆ ಸಂದರ್ಭದಲ್ಲಿ ಅವರಿಗೆ ನಾ ತಪ್ಪಾಗಿದೆ ಸರ್, ಇನ್ನೊಮ್ಮೆ ಇಡೋದಿಲ್ಲ ಅಂತ ಹೇಳಿ ಇದು ಮಾಡಿದ್ದೀನಿ.
ವಿಠಲ್ ನಾಯಕ್ ಅವರೇ, ನಿಮ್ಗೆ ಕಾನೂನಲ್ಲಿ ಪರ್ಮಿಷನ್ ಇದೆಯಾ?
ಅಷ್ಟು ರಿಕ್ವೆಸ್ಟ್ ಮಾಡ್ಕೊಂಡ್ರು ಬಿಡಲಿಲ್ಲ.
ಯಾವುದೇ ಒಬ್ಬ ಅಮಾಯಕನ ಮೇಲೆ ಅವನು ಯಾವುದೇ ತಪ್ಪು ಮಾಡಿರ್ಬಹುದು ಅಥವಾ ಮಾಡಿಲ್ಲ, ಅದು ಡಿಸೈಡ್ ಮಾಡಕ್ಕೆ ನ್ಯಾಯಾಂಗ ಇದೆ, ಪೊಲೀಸ್ ಅಥಾರಿಟಿ ಇದೆ, ಪೊಲೀಸ್ I S officer ಇದೆ, ಆಮೇಲೆ ಬೇರೆ ಬೇರೆ ಸಂಸ್ಥೆ ಅದಾವ ಗೌರ್ಮೆಂಟ್ದು.
ಮತ್ತೆ ಇಲ್ಲಿ ಸ್ವಚ್ಛತಾ ಕಡೆ ಕರ್ಕೊಂಡೋಗಿ ಖುದ್ದಾಗಿ ನನ್ನ ಮೇಲೆ ಕೇಸ್ ಹಾಕ್ಸಿದ್ರು. case ಹಾಕಿಸಿ ಅದೆಲ್ಲ ಬಡ್ದಿದ್ದು ಮೊದಲು ನೋಡಿದ್ರು ಅವರು. ಇದು ಮತ್ತೆ ದೊಡ್ಡ ಇಶ್ಯೂ ಆಗುತ್ತೆ ಅಂತೇಳಿ ಮುದ್ದಾಮು ಕೇಸ್ ಹಾಕಿಸಿ ಕಾರಾಗೃಹದಲ್ಲಿ ಏಳು ದಿನ ಇಟ್ಟಿದ್ದಾರೆ ನನಗೆ.
ಅದು ಬಿಟ್ಟು ನೀವು ಅವನಿಗೆ ಕಸ್ಟಡಿಯಲ್ಲಿ ತಗೊಂಡು ಸುಮಾರು ಎರಡು ಗಂಟೆ ಮಟ್ಟ ಹೊಡಿತೀರಿ ಅಂದ್ರೆ ನಿಮ್ಗೆ ನೀವು ಕಾನೂನು ಪೇದೆಯಾ ಅಥವಾ ನೀವು ಡಿಕ್ಟೇಟ್ರಾ?
ಇವಾಗ ಇವಾಗ ನಿನ್ನೆ ನಾನು ರಾತ್ರಿ ರಿಲೀಸ್ ಆಗಿದ್ದೀನಿ ಬೇಲ್ ಮೇಲೆ. ರಿಲೀಸ್ ಆಗಿ ಇವಾಗ ಡೈರೆಕ್ಟ್ ಇಲ್ಲಿ ಬಂದು ಅಡ್ಮಿಟ್ ಆಗಿದ್ದೀನಿ.
ನಾ ಇಲ್ಲ ಕೇಳಲು ಬಯಸ್ತೀನಿ, ನೀವೇನು ಡಿಕ್ಟೇಟರ್ಶಿಪ್ ತೋರಿಸ್ತಾ ಇದ್ದೀರಾ ಬದಾಮಿಯಲ್ಲಿ?
ಕೊನೆಯದಾಗಿ ನನಗೆ ನ್ಯಾಯ ಬೇಕು ಸರ್. ಇದು ನನಗಾದ ಥರ ಯಾರಿಗೂ ಆಗಬಾರ್ದು ಅಷ್ಟೇ.
ನೀವು ಒಬ್ಬ ಕಾನೂನು ಸಿಬ್ಬಂದಿ, ನೀವು ಯಾಕೆ?